ನಮಸ್ಕಾರ ಎಲ್ಲರಿಗೂ, ನನ್ನ ಒಂದು ಮಿನಿ ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಸೊ ಏನಂದರೆ ಇವತ್ತು ಕಾಲೇಜ್ ಕಡೆ ಹೋಗ್ತಾ ಇದ್ದೀವಿ. ಅದೇ ಹೇಳಿದ್ನಲ್ಲ, ಸೊ ಉದ್ಯೋಗ ಮೇಳ ಅಂತ. ಆದರೆ ಇವತ್ತು ಫೈನಲ್ ದಿನ ಒಂದು ಪ್ರೋಗ್ರಾಮ್ ಇದೆ, ಫೈನಲ್ಲು. ಸೊ ಎಲ್ಲ ಕಂಪ್ನೀಸ್ಗಳು ಬರ್ತವೆ ಅಂದಿದ್ನಲ್ಲ, ಇವತ್ತು ಎಲ್ಲ ಕಂಪ್ನೀಸ್ಗಳು ಕೂಡ ಬರ್ತದೆ. ಸೊ ಹಾಗೆಯೇ ಲೋಕಲಲ್ಲಿರುವಂತಹ ನಮ್ಮ ನಂಜನಗೂಡಿನಲ್ಲಿ ಇಂಡಸ್ಟ್ರಿಲಿರುವಂಥ ಹಲವಾರು ಕಂಪ್ನಿಗಳು ಕೂಡ ಭಾಗವಹಿಸ್ತಿದೆ. ಸೊ ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹೆಂಗಿದೆ ನೋಡೋದ ಉದ್ಯೋಗ ಮೇಳ. ಸೊ ದೊಡ್ಡದಾಗಿ ಮಾಡ್ತಾ ಇದ್ದಾರೆ ಕಾಲೇಜಲ್ಲಿ. ಇದೆ ಬೃಹತ್ ಉದ್ಯೋಗ ಮೇಳ. ಫುಲ್ ರಶ್ ಆಗಿದ್ದಾರೆ. ಪಾರ್ಕಿಂಗ್ ಏರಿಯಾಸ್ನ ಇಲ್ಲೇ ಮಾಡಿದ್ದಾರೆ ಅನ್ಕೋತೀನಿ.